ಯಾರು? ಬರ್ರಿ, ಒಳಗೆ ಬರ್ರಿ ಅಕ್ಕರ.
ನಾನ್ ನಾಳಪ್ಪ, ನಿಮ್ ರಾಜು ಚಿಗವ.
ಬಾ ಬೇ ಚಿಗವ, ಒಳಗೆ ಬಾ. ಅವ್ವ ಅಡಿಗೆ ಮನೆಗದ, ತಡಿ ಕರಿತೀನಿ ಬಾ.
ಹಾ, ಬಂದಿನಾಳಪ್ಪ, ಬಂದಿನಿ. ಏನ್ ತಮ್ಮ, ಯಾರ ನೆಂಟರು ಇಷ್ಟ್ರ ಮನ್ಯಾಗ ಓಡಾಡ್ದಂಗ ಆಗತ್ತ? ಯಾರ ಬಂದಾರನು ಊರಿಂದ? ಯಾರು?
ಹಾ, ಹೌ- ಹೌದು ಹೌದು ಚಿಗವ, ಆ, ಬಂದಾರ, ಆ, ದೂರದ ಸಂಬಂಧಿಕರು. ಬಾ, ಒಳಗೆ ಬಾ. ಹ್ಮ್.
ಯಾಕಪ್ಪ ಇರ್ಪಾಕ್ಸಿ ಬಿಕ್ಕಳಕತ್ತವಲ್ಲ, ನೀ ತಂದ್ಕೊಳ್ಳೆ ನಮಗನ?
ಇಲ್ಲಿ ಚಿಗವ, ಆ, ಹೇ- ಕರಿ- ಕರಿತೀನಿ ಬಾ ಬಾ. ಯವ್ವ ಯವ್ವ, ಆ, ರಾಜವ್ ಚಿಗೋ ಬಂದವ್ರ ಬೇ.
ಬಾಲೇ ರಾಜಿ, ಒಳಗ್ ಬಾ. ಏನು ಅಡಿಗೆ ಮನೆಗೆ ಬರ್ತಿದ್ದಿ ಪ್ರತಿ ಸಲ ಬಂದ್ರು ಯಾಕ ಅಂತಂದ, ಯಾಕ ಅಲ್ಲೇ ನಿಂತಿಯಲ್ಲ ಒಳ್ಳೆ? ಹ್ಮ್ ಏನಿಲ್ಲವ, ಯಾರ ನೆಂಟ್ರು ಪಂಟ್ರು ಬಂದಿದ್ರಲ್ಲ ಮನೆಗೆ, ಅದಕ್ಕ ಬರ್ಲಿಲ್ಲ. ಸರ ಸರ ಅಂತ ನಾನು ದಡ ದಡ ಅಂತ ಬರ್ತಿದ್ನಿ ಬಿಡು, ಅಡಿಗೆ ಮನೆಗೆ ಬರ್ತಿದ್ದೆ. ಮತ್ತೆ ನೆಂಟ್ರು ಪಂಟ್ರು ಅದಾರನ, ಉಣ್ಣೋದು ತಿನ್ನೋದು ಮಾಡ್ತಿರ್ತಾರ, ನಾವು ಸೊನ್ನಿ ಸೂಕ್ಷ್ಮೆಲ್ಲ ಇರೋಣಂತ ಬನ್ನಿವ. ಹಾ ಹಾ ಬಂದಾರ ಬಂದಾರ, ನೆಂಟ್ರು ಬಂದಾರ. ಎಲ್ಲ ಈಗ ಗೊತ್ತಾಗ್ಬಿಡುತ್ತೆ ಈಕಿಗೆ, ಇಲ್ಲೇ ಇರ್ತಾವ ನಮ್ಮ ಮನ್ಯಾಗ ಕಣ್ಣು. ಅಲ್ಲ, ನಿಂದು ಕಣ್ಣು ಆಪರೇಷನ್ ಮಾಡಿಸ್ಕೊಳಕ ಹೋಗ್ಬೇಕಂದಿದ್ದಲ್ಲ, ಆಪರೇಷನ್ ಆತ ನಿಂದು ಕಣ್ಣು? ಯವ್ವ ಅಕ್ಕ, ಏನ್ ಕೇಳ್ತೀವಿ, ಎಡ್ಡು ಕಣ್ಣು ಆಪರೇಷನ್ ಮಾಡಿಸ್ತಾರಂತ. ಎಷ್ಟ ಮೂರು ತಿಂಗಳ ಏಸ ತಿಂಗಳ ಪತ್ತೆ ಮಾಡ್ಬೇಕಂತ. ನಂಜು ಬದ್ನಿಕಾಯಿ ಬೆಂಡೆಕಾಯಿ ಇವನ್ ಯಾವ ತಿನ್ನಬಾರ್ದಂತ. ಯವ್ವ, ಹ್ಯಾ ಜೀವನ ಮಾಡ್ಬೇಕನ್ನಂಗಾಗೈತಿ ಯವ್ವ. ಅದಕ್ಕೆ ನಾನು ಮುಂದಕ್ಕೆ ಹಾಕಕತ್ತೀನಿ. ಏನು ಇರವು ದೇವ್ರು ಕೊಟ್ಟಿದ್ ಕಣ್ಣು ಅದ್ ಯಾ ಸುಡ್ಗಾಡ ಆಪರೇಷನ್ ಅಂತಂದು ಕಣ್ಣು ಹಿಡ್ದಾನ ನಮ್ಮ ಮನಸ. ಇರೋವರೆಗೂ ಚಂದಾಗ ಇದ್ದು ಹೋದ್ರಾತ. ಯವ್ವ, ನಮ್ಮ ಅವ್ಗ ನೂರ ಮೂರು ವರ್ಷ ಯಕ್ಕ, ನಂಬ್ತೀಯ ಬಿಡ್ತೀಯ, ಈಗೂ ಕಣ್ಣು ಎಂತ ಚಲೋ ಕಾಣ್ತಾವ. ಕಣ್ಣಿಗೆ ಚಸ್ಮಾನ ಇಲ್ಲ ನಮ್ಮ ಅಕ್ಕ ಹಾಕೇ ಇಲ್ಲ. ನಿನಗ ಚಸ್ಮಾ ಬಂದಿದ್ವಿಲ್ಲ, ಕೊಟ್ಟಿದ್ದಿಲ್ಲವ ಡಾಕ್ಟರ್, ಹಾಕ್ಯಂಡೆ ನೀನು ಒಮ್ಮೆರ ಹಾಕ್ಯಂಡಿದ್ದಿದ್ರೆ ಈಗ ಆಪರೇಷನ್ ಮಾಡಾಗ ಇದಕ್ಕ ಬರ್ತಿದ್ದಿಲ್ಲ ಅವ್ ತನಕ. ನೀನ್ ಏನೇನ ಮಾಡಿ ಬಿಟ್ಟಿ ನೋಡಿ, ಈಗ ಕಣ್ಣು ಆಪರೇಷನ್ ಮಾಡಿಸ್ಬೇಕು. ನಾನು ಅಲ್ಲನ ಚಸ್ಮಾ ಹಾಕೊಂಡಿನಿ, ಈಗೂ ಬೇಷ ಕಾಣ್ತಾವ. ನಾನು ಪರಿಯ ಬಂದಿಲ್ಲ ನಿನ್ನಂಗೆ ಪರಿ, ನೀನು ಜಗ್ಗ ಪರಿ ಬಂದ್ಬಿಟ್ಟವ್ ಕಣ್ಣಾಗ್ಲೇ. ಯವ್ವ ಬಿಡು, ಏನ್ ಚಸ್ಮಾ ಹಾಕ್ಕೊಂತಿದಿ, ನಮಗವೆಲ್ಲ ರೂಢಿ ಇಲ್ಲ ಪಡಿ ಇಲ್ಲ ಅತ್ತಗ ಯಾ ಚಸ್ಮಾ ಹಾಕ್ಕೊಂಡಾರ ಮಾಡ್ಸ್ಕೊಂಬರ್ಬೇಕ ಯಕ್ಕ, ಹೋಗ್ಬೇಕು. ನನ್ನ ಮಗನ ಅನ್ನಕತ್ತಾನ, ಹ್ಮ್ ಪತ್ತೆ ಮಾಡ್ಬೇಕು, ಎಷ್ಟ ತಿಂಗಳ ಮನ್ಯಾಗ ಕುಂದ್ರಬೇಕು, ಬಿಸಿಲು ನೋಡಬಾರ್ದು ಅಂತಾರ. ಮತ್ ನನಗೆ ಆಗ್ಬೇಕಲ್ಲ ಯವ್ವ, ಅದಕ್ಕೆ. ಅದು ಬಿಡ, ನೆಂಟ್ರು ಯಾರಂತ ಹೇಳಲಿಲ್ಲ. ನಾನು ನಿನಗೆ ಸಂಬಂಧಿಕಳ ಯವ್ವ, ನನಗೆ ಗೊತ್ತಿಲ್ದರೆ ಹೊಸ ನೆಂಟ್ರಿ ಎಲ್ಲಿಂದ ಬಂತು, ನೆಂಟಸ್ತಿಕೆ ಎಲ್ಲಿಂದ ಬಂತು ಅಂತೀನಿ. ನಾನು ನೋಡಿದ್ದ ಬ್ಯಾರೆ, ನನ್ನಿಂದನ ಮುಚ್ಚಿಡ್ತೀನಿ ನೋಡ್ಯವ. ಅದಕ್ಕೆ ಬನ್ನಿ ಅಂತ ಗೊತ್ತಾಯ್ತು ನನಗ. ನಿನ್ ಮುಂದೇನವ ಮುಚ್ಚಿ ಮರಿ ರಾಜವ, ನನ್ನ ಸೊಸಿ ಅದಾವಡು ಮನ್ಯಾಗ. ನಾವು ಸಂಕ್ಷಿಪ್ತ ಮದ್ವೆ ಮಾಡಿದ್ವಿ ನನ್ನ ಮಗ್ಗ. ಏನದೇನ ಡುಣ್ಣು ಡುಣ್ಣು ಅಂತಂದು ಸೌಂಡ್ ಬರ್ತಲ್ಲ ಯಾಕ, ಏನದು? ಅಯ್ಯ, ಅದು ಎಂತದ ಟೈಮ್ ಪೀಸ್ ತಂದನ ಯವ್ವ, ಟೈಮ್ ಪೀಸ್. ಅದು ಟೈಮ್ ಪೀಸದು ಹಂಗ ಅವಾಗೊಮ್ಮೆ ಇವಾಗೊಮ್ಮೆ ಶಬ್ದ ಮಾಡ್ತೈತೆ ಅದು. ಅದು ತಾಸಿಗೊಮ್ಮೆ ತಾಸಿಗೊಮ್ಮೆ ಗಳಿಗೊಮ್ಮೆ ಶಬ್ದ ಮಾಡಂತ ತಂದಾನ ನನ್ನ ಮಗ. ಮೊನ್ನೆ ಬೆಂಗಳೂರಿಗೆ ಹೋಗಿದ್ನಲ್ಲ, ಅವಾಗ ತಂದಾನ. ಹ್ಮ್ ಬಿಡವ ಬಾರಿ. ಹ್ಮ್ ಅಲ್ಲ ಅಕ್ಕ, ಏನೋ ಭಾರಿ ಹೇಳಿದ್ ನೀನು, ನನ್ ನಂಬಕ್ಕಾಗೋಲ್ದು. ಮಗನ್ ಮದುವೆ ಮಾಡ್ದಿ ನಮ್ನೆಲ್ಲಾರ್ನು ಬಿಟ್ಟು. ಅಲ್ಲ ಯವ್ವ, ಊರಿಗೆನ ನೀನು ದೊಡ್ಡ ಗೌಡ್ತಿ, ಹಿಂಗಂದ್ರೆ ಹೆಂಗ ಅಕ್ಕ? ನೀನು ನಗ್ಚಟಿ ಮಾಡ್ಬೇಡವಾ ನನಗ. ನಾ ಯಾಕೆ ನಗ್ಚಟಿ ಮಾಡ್ಲೇ ರಾಜಿ? ನನಗೇನ್ ಹರ್ಕತ್ತೈತೆ ಹೇಳಿ ನಗ್ಚಟಿ ಮಾಡುದರ? ಇಲ್ಲವಾ ಖರೇನ, ಅವು ಏನೇನ ರಗಳೆ ಆಗಕತ್ತು ನಿನಗೇನ್ ಗೊತ್ತಿಲ್ಲದ ಏನೈತವಾ? ನನ್ನ ಗಂಡನ ಅಣ್ತಮ್ಮಗಳು ಅದಾರಲ್ಲ, ನನ್ನ ಗಂಡನು ಸೇರ್ಸ್ಕೊಂಡಾಗ ಹೇಳ್ತೀನಿ, ಮೂರು ಮಂದಿ ಅಣ್ತಮ್ಮಗಳು ಮುತ್ತಿದ್ದಂಗ ಅದಾವ ನೋಡು. ಆ ಏನ್ ಒಟ್ಟು ಹಗ್ಗ ಹಾಕಿ ನಿಗ್ಗ ನೆಗಿಚಿ ನನ್ನ ಮಗಂದ ಮರಿಯೇ ಮದ್ವಿ ನಿಂದ್ರಿಸ್ಬೇಕಂತಂದು ಅವರು ತಯಾರಾಗಿ ನಿಂತು ಬಿಟ್ಟಿದ್ರು. ಅದಕ್ಕೆ ಹೆಂಗ್ ನಿಲ್ಲಿಸ್ತೀರ್ ನಿಲ್ಲಿಸ್ರಿ ಅಂತಂದು ಸಡ್ಡು ಹೊಡೆದು ಹಿಂಗ್ ಮಾಡಿ ನೋಡು. ಹ್ಮ್ ಆತ್ ಬಿಡವ. ಕೂದ್ಲಿದ್ದಾರು ಹೆಂಗ್ ತುರ್ಬ ಕಟ್ಟಿದ್ರು ಚಂದನ. ಆತು ಕರಿ, ಮಾತಾಡ್ಸೋಕಿನಿ, ಬಂದಿನಲ್ ಮತ್ತೆ ಇಲ್ಲಿವರೆಗೂ. ಹ್ಮ್ ಮತ್ತೆ ಯಾವಾಗ್ರೆ ಮಾತಾಡ್ಸಿದ್ದೆಲ್ಲ, ಅಡ್ಗೆ ಮಾಡಕತ್ತಿದ್ಲಕ್ಕಿ. ಅಯ್ಯೋ ನನ್ನ ಶಿವನಾಟ, ಇದೇನ್ ಸೌದಕ್ಕಳ ಏನಯ್ಯವ ನಿನ್ ಸುಸಿ ನಮ್ ಜೊತೆ ಮಾತಾಡಿದ್ರ ಹಂಗ್ಯಾಕ್ ಮಾಡ್ತೀಯ ಅಕ್ಕ? ಅಲ್ಲ ಯವ್ವ, ಕಷ್ಟ ಸುಖದಾಗ ನಾವು ಅಕ್ಕಂಗಿರ್ಗತೆ ನಿಂತೀವಿ ಅಂತದ್ರಾಗ ನೀನು ನನಗ ಹಿಂಗ ಅನ್ಬೋದನ? ನಾನೇನ್ ನಿನ್ನ ನಿನ್ ಸೊಸಿ ಕಂಡು ಬಿಡ್ತೀನಿ ಏನಯ್ಯವ? ಸಣ್ಣ ಹುಡುಗಿ ಆಕಿ ನೆದ್ರಾಗತ್ತಂತಂದು ಮುಚ್ಚಿಡಾಕ ಏನ್ ದೊಡ್ಡದಾಗ್ಯಾಳ ಈಗ? ಯವ್ವ ಎಷ್ಟು ಮಾತಾಡ್ತೀಯ ರಾಜವ್ವ ನೀನು? ಆ ಎಷ್ಟು ಮಾತಾಡ್ತಿ? ಆತು ಕರಿತೀನಿ. ಯವ್ವ ತಾಯಿ ಸುಜಾತ ಬಾರವ್ವ ಇಲ್ಲಿ ಒಂದಿಟ್ಟು. ಹ್ಞೂನ್ರಿ ಅತ್ತಿ, ಬಂದಿನ್ರಿ. ಹ್ಮ್ ಅಂದ್ರು ಆಕಿಗೂನು ನಿನ್ ಕಾಂದಾನಿ ಸೀರೆನ ಉಡ್ಸಿ ಬಿಡು. ಹ್ಮ್ ನಿಮ್ಮ ಮನ್ಯಾಗ ಪದ್ಧತಿ ಅಲ್ಲ ಹಿಂಗ ಹಿಂಗತ ಸೀರೆ ಉಟ್ಕೊಳದು, ಹೌದಿಲ್ಲ? ಹಂಗ ಉಡ್ಸಿ ನೋಡಕ್ಕಿಗೆ. ಅಯ್ಯ ಹುಡುಗಿ ಮನೆಗೆ ಬಂದಾರ ದೊಡ್ಡರ ಮಾತಾಡ್ಸ್ಬೇಕನ ಮೊದ್ಲಿನ್ನ? ಏನ್ರಿ ಅಕ್ಕರ ಆರಾಮದಿರೇನ್ರಿ, ಚಿಗವರ ಅತ್ತಿಯರ ಅಂತಂದ್ ಮಾತಾಡಕ್ ಬರುದಿಲ್ಲ ನಿನಗ? ನಿನ್ನ ಗಂಡಗ್ ನಾನು ಚಿಗವ ಆಗ್ಬೇಕು, ನಿನಗ ಅತ್ತಿನ ಆಗ್ಬೇಕ? ಅಯ್ಯವ್ವ ನಾವು ಅಕ್ಕಂಗಿರ್ಗತಿ ನಡ್ಕತ್ತೀವಿ, ಒಂದಿಟ್ಟು ಮಾತಾಡ್ಸಕ್ ಬರುದಿಲ್ಲನ? ಲೇ ಲೇ ರಾಜಿ, ಒಂದಿಟ್ಟು ಮೆಲಕ್ ಮಾತಾಡ, ಆ ಹುಡುಗಿ ಹೆದರತ್ತ. ನಿನ್ನಂಗ ಗಳಿಬಿಳಿ ಇಲ್ಲದು, ಒಂದಿಟ್ಟು ಮಂದಿ ಒಂದಕ್ಕೆ ಕಡಿಮೆ ಅದಕ್ಕ. ಆ ಮೊದ್ಲ ಅವವ ಹೆಣ್ಮಕ್ಳ ಮನ್ಯಾಗ ಬೆಳೆದಿರವು, ಹಂಗ ನೀನು ಒಡ ಒಡ ಅಂದ್ರ ಗಾಬರಿಕೈತಿ ಅದು ಹುಡುಗಿ. ಅಯ್ಯಕ್ಕ ಗಾಬರಿ ಆಗಕ್ ನಾನೇನ್ ಆಕಿಗೇನ್ ದೇವ್ ಕಣ್ಣಕಂತೀನಿ ಹಿಂಗ ಅಕ್ಕ? ಇರ್ಲಿ ಬಿಡ್ರಿ ಅತ್ತಿಯರ, ಮಾತಾಡ್ತೀನಿ. ಆರಾಮದಿರಿ ಅತ್ತಿಯರ? ನಂಗೆ ಇಲ್ಲಿ ಇನ್ನೂ ಸಂಬಂಧಗಳು ಗೊತ್ತಾಗಲ್ಲಲ್ರಿ, ಅದಕ್ಕೆ ಹಂಗಾಗಿ ಸುಮ್ಮನೆ ನಿಂತಿದ್ನ ಅಷ್ಟೇ ರೀ. ಆರಾಮದಿರಿ? ಮನೆಗೆಲ್ಲರೂ ಆರಾಮದಾರ್ರಿ? ಕುಂದ್ರಿ, ಚಹಾ ತಗೊಂಬರ್ತೇನೆ.
ಈಗವಾ ಇತ್ಲಾಗ ಬಾಬೆ, ಚಾ ತರ್ತಾಳ ನನ್ನ ಹೆಂಡತಿ. ನನ್ ನನ್ನ ಹೆಂಡತಿ ಭಾರಿ ಮಸ್ತ್ ಚಾ ಮಾಡ್ತಾಳ, ಒಮ್ಮೆ ಕುಡ್ದು ನೋಡಿ ನೀನು. ಹೋಟೆಲ್ದ ಹೋಟೆಲ್ದ ಚಾ ಅಂತೀನಿ ನೀನು ಹಾಗ.
ನಿನಗೂ ನಿಮ್ಮ ಅವ್ಗ ಭಾರಿ ಧೈರ್ಯ ಬಿಡಿಯಪ್ಪ. ಗುದ್ಲಿ ಬಿದ್ದೈತಿ, ಗುದ್ಲಿ ಬಿದ್ರೂ ಭಾಳ ಕೆಟ್ಟ ದಿನಗಳು ಅಂತಾರ. ಅಂತದ್ರಾಗ ನೀನು ಮದುವೆಗೆ ಅಂದ್ರೆ ನಿನ್ ಧೈರ್ಯನೂ ಮೆಚ್ಬೇಕಪ್ಪ. ಆ, ಇರಪಾಕ್ಷಿ ಹಂಗ್ಯಾಕಂತೀಯ ನೀನು? ಹಾ, ಎದಕ್ ಬಂದಿ ನೀ ಮನೆಗೆ? ಯಕ್ಕ, ನಾನು ನಿನಗ ಇರೋ ವಿಷಯ ಹೇಳಕತ್ತೀನವ ನೋಡ. ನನಗ ನೀನು ಎಷ್ಟು ಪ್ರಾಮುಖ್ಯತೆ ಐತಿ ನಿನಗ ಅನ್ನೋದು ನಮ್ಮೂರಾಗ ನಮ್ಗೆ ಗೊತ್ತೈತಿ. ನೀನು ಭಾಳ ದೊಡ್ಡ ತಪ್ಪು ಮಾಡಿಯವ ಯಕ್ಕ, ಖರೇನ. ಮನೆ ಊರಾಗಿರೋ ಹಿರಿಯರಿಗೂ ತಿಳಿಸ್ಲಾರ್ದಂಗ ನೀನು ನೀನ ಮ ತೊಗೊಂಡಿ ಎಲ್ಲ ನಿರ್ಧಾರ ಭಾಳ ದೊಡ್ಡದಿತ್ತು, ತಪ್ಪಿದು. ಆಕಿ ಹೆಂಗೆ ಯಾಕೆ ಕಾಲಿಟ್ಟು ಬಂದ್ಲ ಏನ, ನಿನ್ನ ಮನ್ಯಾಗ ಏನಾರ ಹೆಚ್ಚು ಕಮ್ಮಿ ಆತು ಅದಕ್ಕೆಲ್ಲ ನಿನ್ನ ಸೊಸಿನ ಕಾಣಕೊಳ್ಳೋಡು. ಏ ಏನು ಮಾತಾಡಕತ್ತೀಯ ರಾಜವ ನೀನು? ಆ ಆ ಹುಡುಗಿ ಏನು ಅನ್ಕೊಳ್ಳುತ್ತ ಅನ್ನೋದನ್ನು ಯೋಚನೆ ಮಾಡ್ಲಾರ್ದಂಗ ಸರಸರ ಮಾತಾಡ್ತೀಯಲ್ಲ, ಇದು ಸರಿ ಅಲ್ಲ ಬಿಡಿ ಇದು. ಯಕ್ಕ, ನಾ ಮಾತಾಡೋದು ಈಗ ನಿನಗ ಬಿರುಸು ಅನಿಸ್ಬೋದು, ಆದ್ರ ನೋಡು, ನನಗ ಈಕಿದ್ ಈಕಿದ್ದು ಮತ್ತು ನೀನು ಜಾತಕನ ಸ್ವಾಮ್ಯಾರ ಹತ್ರ ತೋರ್ಸಕ ಹೇಳಿದ್ದಲ್ಲ, ಅವಾಗೂ ನಾನು ನಿನಗೆ ಹೇಳ್ದೆ, ಬ್ಯಾಡವ ಜಾತಕ ಚಲೋ ಇಲ್ಲ, ಹೊಂದದಲ್ಲ, ಆಕಿದು ರಾಕ್ಷಸ ಗಣ, ನಿನ್ನ ಮಗಂದು ದೈವಗಣ ಅಂದೆ. ನೀ ಕೇಳ್ದೆ, ಅದು ಕೇಳಲಿಲ್ಲ, ಅದನ್ನೂ ನಂಬಲಿಲ್ಲ. ಈಗ ನೋಡೀಗ ಗುದ್ಲಿ ಬಿದ್ದೈತಿ, ಆದ್ರೂ ಹೋಗಿ ನೀನು ಮದುವೆ ಮಾಡ್ಕೊಂಬಂದಿ. ಇದಕ್ಕೆ ಹೌದು ಅನ್ನೋದಿಲ್ಲ, ನಿನಗೇನೋ ಕೆಟ್ಟದ್ದಂತೂ ಕಾದೈತಿ ನೋಡವ. ಆಕಿ ಕಾಲ್ಗುಣ ಅಂತೂ ಚಲೋ ಇಲ್ಲ ನೋಡವ, ರಾಕ್ಷಸ ಗಣ. ನಿನ್ನ ಮಗನ ಮುರ್ಕೊಂಡು ಉರ್ಕೊಂಡು ತಿಂತಾಳ ಆಕಿ, ನೋಡ್ಬೇಕಾರ. ಹಂಗೇನಿಲ್ರಿ ಅತ್ತಿಯರ, ಹಂಗನ್ನಕ್ ಹೋಗ್ಬಾರ್ದ್ರಿ. ನೀ ಎದಕ್ ಬಂದೀಯ ನೀನು? ಆ ಎದಕ್ ಬಂದಿ ನೀನು? ಏನ್ ಮಾತಾಡಕತ್ತಿ ನೀನು? ನೋಡು, ಅದೇನ್ ಕೆಟ್ಟದ್ದಾಗತ್ತಲ್ಲ ಆಕಿ ಕಾಲ್ಗುಣದಿಂದ, ಅದು ನನಗ ನನ್ನ ಮನೆಗೆ ಆಗತ್ತ, ನಾವು ಅನುಭವಿಸ್ತೀವಿ ಅದನ್ನ, ಆತ ನಾವು ಅನುಭವಿಸ್ತೀವಿ. ನೀ ಅದನ್ನ ಹೇಳಕ್ ಬರಬೇಡ, ಹೋಗಿಲ್ಲಿಂದ ಮೊದ್ಲು. ಏನ ಸಂಬಂಧಿಕರು ಚಂದಗ ನೆಂಟ್ರು ಇಷ್ಟರು ಬೇಕು ಅಂತಂದು ಚಂದಗ ಬಾರವ ಅಂತ ಒಳಗ್ ಕರೆದ್ರ ಬಾಯಿ ಏನ್ ಬರ್ತ ಅದನ್ನ ಮಾತಾಡ್ತೀನಿ ನೀನು. ಹೋಗು, ನನಗ್ ಬೇಕಾಗಿ ನಾ ಮಾಡ್ಕೊಂಡಿನ ಕಿನ್ನ ರಾಜವ, ಆಕಿ ನನ್ನ ಮನೆ ಸೊಸಿ. ಏನ ಸಾಧಕ ಬಾಧಕ ಏನಾದ್ರೂ ನಾನು ನನ್ನ ಮಗ ಹೊಣೆ ಇರ್ತೀವಿ, ಆತ ಹೋಗು. ನೋಡ ಯಕ್ಕ, ನೋಡು, ನೀನು ಈಗ ನನ್ನನ್ನು ಹೋಗಂತಂದು ಮಕ್ಕಕ್ಕೆ ಕೊಡ್ದಂಗೆ ಅನ್ನ ಕತ್ತಿಯಲ್ಲ, ಇದ್ರದ್ದು ನೀ ಅನುಭವಿಸಿ ಅನುಭವಿಸ್ತೀರಿ. ಅನುಭವಿಸ್ಲಿಲ್ಲ ಅಂದ್ರೆ ಹೇಳ್ತೀನಿ ನೀನು. ಈಗೇನು ದೊಡ್ಡ ನೀನೇನು ನಿನ್ನ ಸೊಸಿ ಪರವಾಗಿ ಮಾತಾಡಿ ಬಂದಿಯಲ್ಲಿ ಈಗ ನಿಂತಿ ನೋಡಿ, ಈಗ ಇದಕ್ಕೆ ನೀ ಅನುಭವಿಸ್ಲಿಲ್ಲ ಹೇಳ ನನಗೆ, ನಾನು ಹೇಳ್ತೀನಿ ನಾನು ನಿನಗೆ. ನಾ ಏನ ಒಳ್ಳೇದು ಹೇಳಿದ್ರ ಹೋಗ್ವಲ್ದಾಗೈತಿ ನಿನಗೆ. ಅನುಭವಿಸ್ತೀಯ ಯಕ್ಕ, ಅನುಭವಿಸ್ತಿದಿ. ಇಂಥ ಆಕಿದು ಮೊದ್ಲ ಜಾತಕದಾಗ ಅದೇನೇನ ದೋಷ ಅದಾವ ಸ್ವಾಮಿಯರು ಹೇಳಿದ್ರು ಅದನ್ನೆಲ್ಲ ಮರ್ತು ನೀನು ಮದುವೆಗೆ ಅಲ್ಲ ನೋಡ್ತೀರ ನೀನು. ನಿನ್ನ ಮನೆ ಸರ್ವನಾಶ ಆಗ್ಲಿಲ್ಲ, ನನ್ನ ಹೆಸರು ಕರಿಬೇಡ ನೀನು. ಹೋಗ ಇಲ್ಲಿಂದ ಹೋಗಿ ನೀನು. ಏನ ಅಂತಾರಲ್ಲ, ಇರ್ಲಿ ಇರ್ಲಿ, ನಿನಗೆ ಒಳ್ಳೇದು ಹೇಳಿದ್ರ ನನ್ನನ್ನ ಮನೆಯಿಂದ ಹೋಗಂತಂದು ಮಕ್ಕಕ್ಕೆ ಕೊಡ್ದಂಗೆ ಹೇಳ್ತೀಯಲ್ಲ, ಅನುಭವಿಸ್ತೀನಿ, ಅನುಭವಿಸಿ ಅನುಭವಿಸ್ತಿ. ಇರ್ಲಿ ಇರ್ಲಿ, ಎಲ್ಲಿ ಹೊಕ್ಕಿನಿ, ಇಲ್ಲೇ ಇರ್ತೀನಿ. ನಿನ್ನ ಬೆನ್ನ ನೀನ ಚಪ್ಪರ್ಸ್ಕೊಳಕ್ ಆಗುದಿಲ್ಲ, ಬೇಕು ನಾಲ್ಕೈದು ಮಂದಿ. ನಿನ್ ನಿನ್ ಸೊಂಡಿಲೆ ನೀನ ಏಸ್ ದಿನ ಅಂತ ನೀರು ಕುಡಿತೀವಿ ಅಕ್ಕ? ಕಣ್ ಕಾಣ್ಲಾರ್ದ ಮಗನ ಇಟ್ಕೊಂಡ ನಿನಗೆ ಎಟ್ಟೈತಿ. ಮೂರ್ ಮಂದಿ ಗಂಡ್ಮಕ್ಳು ಅದಾರಲ್ಲ, ನಾನು ಏಟ್ ಹಾರಾಡಬಾರ್ದು? ಹಾ, ಮೂರ್ ಮಂದಿ ಗಂಡ್ಮಕ್ಳು ಇಟ್ಕೊಂಡ.
ಚಿಗವ, ಏನಾಗೈತ್ ಬೇವತ್ ನಿನಗ? ಆ ಎದಕ್ ಹಿಂಗ ನೀನು ಮಾತಾಡಕತ್ತಿದಿ? ಏನ್ ನಾನು ಮದುವೆ ಆಗಿರೋದ್ ನಿನಗೆ ಹೊಟ್ಟಿ ಉರಿಯನ? ಏನ ಮದುವೆ ಆತಲ್ಲಿ ಕುರು ನನ್ನ ಮಗ್ಗಂತ ಹೊಟ್ಟಿ ಉರಿನ? ಎದಕ್ ಹಿಂಗ್ ಮಾಡಕತ್ತಿ ನೀನು? ಏನ್ ಬೇ ನಿಂದ, ನಿನ್ನ ಉದ್ದೇಶ ಏನ್ ಬೇ ಚಿಗವ? ಎಲ್ಲಿದ್ವಿ ನೀನು?
ಅಯ್ಯ ನಿನ್ನ ಅಪ್ಪನ, ಹೌದ್ ಬಿಡಿಯಪ್ಪ, ದೊಡ್ಡರು ಸಣ್ಣರು ಅಂದ ಏನ್ ಹಠ ಹಠ ಅಂತೀಯ ನೀನು? ಹೌದಾಳ ಹೌದು, ನಿನಗ ಎಲ್ಲಾರು ಕಣ್ಣಿಲ್ದವ ಕಣ್ಣಿಲ್ದವ ಅಂತಂದು ತಲೆ ಮೇಲೆ ಕುಂದ್ರಸ್ಕೊಂಡ್ರ ನೋಡು. ಹ್ಮ್ ಮಾತಾಡ್ತಿ ಅದಂತಾರ ನೋಡು, ಅಂಗ್ವಿಕಲ್ರಿಗೆ ಸೊಕ್ಕಿರತ್ ಮೈ ತುಂಬ ಅಂತಂದು ಸುಳ್ಳು ಆಲಿಲ್ಲ ಅದು. ಹಾ, ನಿನಗಿರೋ ಸೊಕ್ಕು ಬಹುಶಃ ನಮ್ಮೂರಾಗ ಯಾರಿಗೂ ಇರ್ಲಿಕ್ಕಿಲ್ಲ. ಏನು ದೊಡ್ಡರಂತಿಲ್ಲ ಸಣ್ಣರಂತಿಲ್ಲ, ವಯಸ್ಸಿನಾಗ ನಾನು ನಿನ್ಕಿನ ಎತ್ತಾಗ ದೊಡ್ಡಕ್ ನಾನು ಐತ ಖಬರ್ ನಿನಗ ಚಿಗವಾಗ್ಬೇಕು ನಾನು. ಆ ಮಾತಾಡಪ್ಪ ಮಾತಾಡ. ಹ್ಮ್ ನಾ ಬಂದ್ ನೋಡು, ನಿಮ್ಮ ಒಳ್ಳೇದು ಹೇಳೋದಕ್ಕ ನನಗೆ ಬುದ್ಧಿಲ್ಲ. ಥ, ಏನ ಕೆಟ್ಟ ಜನನ ಏನ. ನೆಮ್ಮದಿಯಾಗ ಒಂದೇನ ಮಾಡಾಕತ್ತೀವಂದ್ರ ಇದ್ದಲ್ಲಿಗೆ ಬಂದು ಶನಿ ಅನ್ನಂಗ ಬಂದ್ ಬಿಡ್ತಾವ ದರಿದ್ರಗಳು. ಬಾ ನನಗನ್ಸುತ್ಲ ಭಾಳ ಮಾಡಿ ನಿಮ್ ಕಾಕನ ಕಳ್ಸಲಿಕ್ಕಿನ್ನ ಹೋಗಿ ಹಿಂಗೆಲ್ಲ ಮಾತಾಡಂತಂದ್ ಅದಕ್ಕೆ ಬಂದ ನೀವ ಭಾಡ್ಯಾ ಊರ್ ಬಂದಾಳಿಕೆ ಊರ್ ಭಾಡ್ತಿ. ನೀ ಬೇಸರ ಮಾಡ್ಕೊಬೇಡ ಬಿಡು ಮಗಳ, ನಾವೆಲ್ಲ ಅದನ್ನ ನಂಬೋದಿಲ್ಲ, ನೀ ತಲೆ ಕೆಡ್ಸ್ಕೊಬೇಡ. ನೀನು ಇಂಥರ್ಗೆ ಬಾಯಿ ಮೇಲೆ ಬರಳಿಟ್ಕೊಳಂಗ್ ಬದುಕ್ ತೋರ್ಸು ನಿನ್ನ ಗಂಡನ ಜೊತೆಗೆ ಚಂದಾಗ. ಏನ ನನಗೆ ವರ್ಷ ತುಂಬತ್ಲಿಗೆನ ಒಂದು ಕೈಯಾಗ ಒಂದು ಮೊಮ್ಮಗನ ಕೊಟ್ಟು ಕುಂದರ್ಸ್ಬಿಡವ, ಇವ್ರ ಬಾಯಿಗೂ ಬೀಗ ಬಿಡುತ್ತಾ ಎಲ್ಲ ಕಡೆನೂ ಬೀಗ ಹಾಕೊಂಡಿರ್ತಾರ. ನಡಿ ನಡಿ, ರೊಟ್ಟಿ ಮಾಡಕತ್ತಿದ್ದೆಲ್ಲ ಮಾಡ. ಇಂಥರ್ದೆಲ್ಲ ತಲೆ ಕೇಶ ನೀ ಯಾಕೆ ಮಕ ಸಣ್ಣದ್ ಮಾಡ್ತಿ? ಅತ್ತಿಯರ ಕರೆನ ನನ್ನ ಜಾತಕದಾಗ ಏನಾರ ದೋಷ ಐತ್ರಿ? ನಮ್ಮ ಕಡೆ ಅಂಕರ್ ಜಾತಕ ಬತ್ಕ ಕೇಳಲ್ರಿ, ಬರೀ ಗುಣಗಳನ್ನು ನೋಡ್ತಾರ. ನಂಗೆ ಗೊತ್ತಿಲ್ರಿ ಅತ್ತಿಯರ.
ನೀ ತಲೆ ಕೆಡ್ಸ್ಕೋಬೇಡ, ನಾನು ನಮ್ಮವ್ವ ಅದನ್ನ ನಂಬಲ್ಲ. ನಡಿ, ಮಾಡೋದ್ ಮಾಡು.